ಗುರುಜಿ ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ,
ಹಲೋ, ನಮಸ್ಕಾರ ಮೇಡಮ್.
ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಮ್ಮ ಹೆಸರು ಮಾತಾ ಅಂತೇಳಿ ಮೇಡಮ.
ಓಕೆ, ಸ್ವಲ್ಪ ಜೋರಾಗಿ ಮಾತಾಡಿ.
ನಾವು ಗುರೂಜಿ ಹತ್ರ ಮಾತಾಡ್ತಾ
ಯಾರ ಬಗ್ಗೆ ಕೇಳಬೇಕಿತ್ತು? ಡೇಟ್ ಆಫ್ ಬರ್ತ್ ಹೇಳಿ.
ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್. ಮಗ ಮಗ ಸಂಗ್ ಸಂಗಮೇಶ್ ಅಂತೇಳಿ.
ಓಕೆ, ಡೇಟ್ ಆಫ್ ಬರ್ತ್ ಹೇಳಿ.
ಅವ್ನ ಡೇಟ್ ಆಫ್ ಬರ್ತ್ ಅಷ್ಟೊಂದು ಚೆನ್ನಾಗಿ ಗೊತ್ತಿಲ್ಲ ನಮಗೆ.
ಓಕೆ, ನೀವು ಪ್ರಶ್ನಾಶಾಸ್ತ್ರದಲ್ಲಿ ಏನು ಪ್ರಶ್ನೆ ಇದೆ ಕೇಳ್ಬೋದು.
ಹಾಂ ಮೇಡಮ್.
ಒಂದರಿಂದ ಇನ್ನೂರ ನಲ್ವತ್ತೊಂಬತ್ತು ಒಂದು ಸಂಖ್ಯೆ ಹೇಳಿ.
ಹಾಂ, ಹೇಳ್ತೀನಿ ಮೇಡಮ್.
ಆ
ನಮಸ್ಕಾರ ಗುರುಗಳೇ, ಹೇಳ್ತೀನಿ ಮೇಡಮ್.
ಓಕೆ,
ಇಪ್ಪತ್ತೆರಡು ಮೇಡಮ್. ಹಲೋ
ಮಾತಾಡಿ, ಸ್ವಲ್ಪ ಜೋರಾಗಿ ಮಾತಾಡಿ.
ಹಲೋ, ಹಾಂ ಮೇಡಮ್, ಮಾತಾಡ್ತೀನಿ ಮೇಡಮ್.
ಹಾಂ,
ಹಲೋ, ನಮಸ್ಕಾರ ಗುರುಗಳೇ.
ನಂಬರ್ ಹೇಳಿ, ಒಂದರಿಂದ ಇನ್ನೂರ ನಲವತ್ತೊಂಬತ್ತು ಬೇಗ.
ಇಪ್ಪತ್ತೆರಡು ಗುರುಗಳೇ.
ಏನು ವಿಚಾರದಲ್ಲಿ ಕೇಳಬೇಕು?
ನಾವು ಅವನದು ಕೆಲಸದ ಬಗ್ಗೆ ಮತ್ತು ಅವ್ನ ಮದುವೆ
ಸರಿಯಾಗಿ ಕೇಳಿಸ್ತಾ ಇಲ್ಲ.
ಕೆಲಸ, ಅವನು ನೌಕರಿ ಬಗ್ಗೆ, ಅವನ ಕೆಲಸದ ಬಗ್ಗೆ.
ಟಿ ವಿ ನೋಡಿ ಮಾತಾಡಬೇಡಿ ಮೇಡಮ್, ಮೊಬೈಲಲ್ಲಿ ಮಾತಾಡಿ.
ಇಲ್ಲ ರೀ, ಬೇರೆ ಕಡೆ ಇದ್ದೀನಿ ನಾನು.
ಕೆಲಸದ ಬಗ್ಗೆ ಕೇಳಬೇಕಂತೆ.
ಹಲೋ,
ಕೆಲಸದ ಬಗ್ಗೆ. ಮೂರನೇ ಮನೆ, ಒಂಬತ್ತನೇ ಮನೆ, ಹನ್ನೆರಡನೇ ಮನೆ, ಹತ್ತನೇ ಮನೆ ಕಸ್ಬು ನೋಡೋಣ.
ಹಾಂ.
ಆರು ಮೂರು ಸರ್ವಿಸ್ ಇಂಡಸ್ಟ್ರೀಲಿ ಇರಬೇಕು. ಸರ್ವಿಸ್ ಇಂಡಸ್ಟ್ರೀಲಿ ಕೆಲಸ ಮಾಡಬೇಕು ಅಂತ ತೋರಿಸ್ತಾ ಇದೆ. ಏನು ಏಜು ಏನು ಒಂದು ಗೊತ್ತಾಗ್ತಾ ಇಲ್ಲ. ಸರ್ವಿಸ್ ಕೊಡ್ತಕ್ಕಂಥದ್ದು ಇನ್ನೊಬ್ಬರಿಗೆ, ಬೇರೆಯವ್ರಿಗೆ ಒಂದು ಸರ್ವಿಸ್ ಕೊಡ್ತಕ್ಕಂಥ ಒಂದು ಕ್ಷೇತ್ರ, ಸೇವೆ ಕೇಂದ್ರ ಅಂತಂತಾವೆಲ್ಲ, ಆ ರೀತಿಯಾಗಿರ್ತಕ್ಕಂಥ ಕಾಂಬಿನೇಷನಲ್ಲಿ ಹೋಗುತ್ತೆ.
ಹ್ಞೂ
ರಾಹು ಎರಡು ಸಾವಿರದ ನಲ್ವತ್ತರವರೆಗೂ ಇದೆ. ರಾಹು ಕಾಂಬಿನೇಷನ್ನು ಮೂರು ಒಂಬತ್ತು ಹನ್ನೆರಡು. ಸ್ವಲ್ಪ ಲೈಟಾಗಿ ತಿರುಗಾಡ್ತಕ್ಕಂಥ ಕೆಲಸ, ಅಲ್ಲಿ ಇಲ್ಲಿ ಹೋಗಿ ಬಂದು ಮಾಡ್ತಕ್ಕಂಥ ಕೆಲಸ, ಓಡಾಡೋ ಕೆಲಸ ಅವ್ರಿಗೆ ಸೂಕ್ತವಾಗಿರ್ತಕ್ಕಂಥದ್ದು. ಅದು ಯಾವುದು ಬೇಕಾದ್ರೂ ಆಗಿರ್ಬೋದು, ಡೆಲಿವರಿ ಬಾಯ್ ಆಗಿರ್ಬೋದು, ಕೊರಿಯರ್ ಆಗಿರ್ಬೋದು, ಇನ್ಶೂರೆನ್ಸ್ ಆಗಿರ್ಬೋದು.
ಹಾಂ
ಓಡಾಡಬೇಕಲ್ಲಿ ಚೂರು ಸಣ್ಣ ಪುಟ್ಟ ಆ ಕಡೆ ಹೋದ್ವಿ, ಈ ಕಡೆ ಬಂದ್ವಿ, ಈ ಕಡೆ ಬಂದ್ವಿ, ಆ ಕಡೆ ಬಂದ್ವಿ.
ಹ್ಞೂ
ಅದು ಮ್ಯಾನೇಜರ್ ಆಗಿರ್ಬೋದು, ಸೇಲ್ಸ್ ಹೆಡ್ ಆಗಿರ್ಬೋದು, ಏನಾರು ಆಗಿರ್ಬೋದು, ಓಡಾಡಬೇಕು ಒಂದು ಚೂರು ಚೂರು ಚಿಕ್ಕ ಚಿಕ್ಕದಾಗಿ. ಅಂಥ ಕೆಲಸ ಹುಡ್ಕೊಂಡ್ರೆ ಎರಡು ಸಾವಿರದ ನಲ್ವತ್ತರೆಗೂ ಅದ್ಭುತವಾಗಿದೆ. ಎಂಟು ಮುಖದ ರುದ್ರಾಕ್ಷಿ ಹಾಕಿ, ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಮೇಡಮ್. ಮತ್ತೊಬ್ಬರು ಕಾಲರ್ ಇದ್ದಾರೆ. Hello. Okay Guruji, line cut ಆಗಿದೆ. ಸೊ ನೀವು ಹೇಳಿದ್ರಿ, ನೀವು ನಾವು ಹೇಳೋದಲ್ಲ, ಸೊ ಈ ರೀತಿ ಜನ ಮಾತಾಡ್ತಾರಲ್ಲ, ಅವ್ರು ಕಲ್ತಿದ್ದಾರಲ್ಲ, ಆ ಮೂಲಕನೇ ಗೊತ್ತಾಗುತ್ತೆ ವೀಕ್ಷಕರಿಗೆ ಎಷ್ಟು ಈಸಿಯಾಗಿ ಕಲಿಬೋದು ಏನು.
ಸಾಮಾನ್ಯ ಪಬ್ಲಿಕ್ಗೆ ಸ್ವಲ್ಪ ಅರಿವು ಕಮ್ಮಿ ಇದೆ.
ಹಾಂ
ಅವರೆಲ್ಲ ಒಂಥರ ಮೌಢ್ಯದಲ್ಲೇ ಇರ್ಬೋದೇನೋ, ಅಥವಾ ಎಲ್ಲೋ ಒಂಥರ ಭ್ರಾಂತಿಲಿದ್ದಾರೇನೋ ಗೊತ್ತಿಲ್ಲ. ಯಾಕೆಂದರೆ ನಮ್ಮಲ್ಲಿ ಬಂದು ಕಲ್ತಿರ್ತಕ್ಕಂಥ ಒಂದು ಜನಸಂಖ್ಯೆ ಮತ್ತು ಪಬ್ಲಿಕ್ಕಲ್ಲಿರ್ತಕ್ಕಂಥ ಕಾಂಪೌಂಡ್ರುಗಳು ಹೆಚ್ಚು, ಅತಿ ಹೆಚ್ಚು ಕಾಂಪೌಂಡ್ರುಗಳು. ಅವರ ಮೇಲೆ ಅವ ಅವಲಂಬನೆ ಹೆಚ್ಚಾಗಿ ಹೆದರ್ಕೊಂಡೇ ಕೂತ್ಕೊಳ್ತಾರೆ. ಯಾರು ಯಾರು ನಮ್ಮ ಕ್ಲಾಸಿಗೆ ಬಂದ್ರೂ ಕೂಡ, ಮಹಿಳೆಯರಾಗಿ ಯಾರಾದರೂ ಆಗಿರಲಿ, ಗೃಹಿಣಿ ಆಗಿರಲಿ, ಅವ್ರ ಬಾಯಲ್ಲಿ ಅವ್ರು ಬರೋದೇ ಒಂದೇ, ಸರ್ ಅವ್ರು ಎದುರಿಸ್ತಾರೆ ಸರ್ ಅವರು, ಹೆದರ್ಸೋದು ಅಂತ ಒಂದು ಕಾನ್ಸೆಪ್ಟ್ ಬಂದ್ಬಿಟ್ಟಿದೆ.
ಹ್ಞೂ
ಆ ಹೆದರ್ಸೋದ್ರಿಂದನೇ ಈ ಜ್ಯೋತಿಷರಿಗೆ ಮತ್ತು ಈ ಲೈನಲ್ಲಿರೋರಿಗೆ ಮರ್ಯಾದೆ ಇಲ್ಲ.
ಆ್ಯಂಡ್ ನಂಬಿಕೆ ಕಳ್ಕೊಂಡ್ಬಿಟ್ಟಿದ್ದಾರೆ.
ಈಗ ನಾವೇ ಜ್ಯೋತಿಷ್ರು ಅಂತ ಎಲ್ಲರೂ ಒಂದು ರೋಡಲ್ಲಿ ಹೋಗ್ತಾಯಿದ್ರೆ ಅಯ್ಯೋ ಇವನೊಬ್ಬ, ಇವನ ಭವಿಷ್ಯ ಇವನಿಗೆ ಗೊತ್ತಿಲ್ಲ, ಈ ರೀತಿಯಾಗಿರ್ತಕ್ಕಂಥ ಮನಸ್ಥಿತಿಗಳನ್ನು ಮಾತಾಡ್ತಾರೆ.
ಹ್ಞೂ.
ಯಾವತ್ತೇ ಆಗಲಿ jyotishya ಗೊತ್ತಿದ್ದ ತಕ್ಷಣ ನಮ್ಮ ಭವಿಷ್ಯ ಚೇಂಜ್ ಮಾಡ್ಕೊಳ್ತೀವಿ, ಅಥವಾ ನಮ್ಮ ಭವಿಷ್ಯನ ನಾವು ಏನೂ ಕ ಸಮಸ್ಯೆ ಬರ್ದಂಗೆ ನಾವು ಹಂಗೆ ತಡೆಗೋಡೆ ಹಾಕಿ ಇಟ್ಕೋತೀವಿ, ಅಥವಾ ನಮಗೆ jyotishya ಆಗಿದ ತಕ್ಷಣ ನಮ್ಮ ಹತ್ರ ಎರಡು A K forty seven gun ಬಂದುಬಿಡುತ್ತೆ, ಹಂಗೆ ಢಮ ಢಮ ಅಂತ ಹೊಡೆದು ಬಿಸಾಕ್ತೀವಿ ಅನ್ನೋ ಹುಚ್ಚು ಕಲ್ಪನೆಯಲ್ಲಿ ಈ ಪಬ್ಲಿಕ್ ಇದೆ.